ಗಿಲ್ಲಿ ಅಂತಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗ್ತಾ ಇತ್ತು, ಬಟ್ ರಾಶಿಕನ್ ಕನೆಕ್ಟ್ ಆಗಾಗ್ಲಿಲ್ಲ ಅಂತ.
ಗೊತ್ತಿಲ್ಲ, ಗಿಲ್ಲಿ ಬಂದಾದ್ಮೇಲೆ ಕೇಳಿ ಪ್ಲೀಸ್.
ಇರಿಟೇಟ್ ಮಾಡ್ತಿದ್ರ ನಿಮ್ಗೆ?
ಹೌದು.
ಯಾವ ತರ?
ಹೇಳೋದು ಏನೇನೋ ಹೇಳೋದು ಇಲ್ಲ, ನೀವು ಅದು ನಾಮಿನೇಟ್ ಮಾಡೋದು ನೋಡ್ಬೋದು, ಚುಚ್ಚೋದು ವಿಷಯದಲ್ಲಿ. ಸುಮ್ನೆ ಈಗ ಚೈತ್ರ ಅವ್ರೇನೋ ಬಂದಾಗ ಏನೋ ವಿಷಯ ಹೇಳಿರ್ತಾರೆ, ಏನೇನ್ ನಡೆದಿದೆ ಮನೇಲಿ ಅನ್ಕೊಂಡು ಅದನ್ನ ತೆಗ್ದು ರೇಗ್ಸೋದಾಗಿರ್ಲಿ, ಏನ್ ಹಿಂಗೇನೆ ಉಸ್ತುವಾರಿ ಬರೋದು ಅಂತ ಹೇಳೋದು, ಇಲ್ಲ ಅವನಿಗೆ ಇಷ್ಟ ಇರೋರ್ಗೆ ಯಾರ ಬಗ್ಗೆ ಯಾರೋ ಮಾತಾಡಿದ್ರೆ ಬಂದ್ಬಿಡ್ತಿದ್ದ, ನೀನ್ ಹಂಗ್ ಹಿಂಗೆ ಹೇಳ್ದೆ, ನಿನ್ ನನಗ್ ಗೊತ್ತು ಅನ್ಕೊಂಡ್. ಸೊ ಈ ಮಾತುಗಳು ನನಗೆ ಇಷ್ಟ ಆಗ್ದಲೆ ಜಗಳಗಳು ನಡೀತಾನೆ ಇರ್ತಿತ್ತು ನಮ್ಮಿಬ್ರ ಮಧ್ಯೆ.
ಅಂದ್ರೆ ಕೆಲವೊಂದ್ಸಲಿ ಅದು ಹೌದು, ಯಾರೋ ಒಬ್ರ ಬಗ್ಗೆ ತಮಾಷೆ ಮಾಡ್ತೀವಿ ಅಂತಂದ್ರೆ ಅವ್ರಿಗೆ ಹರ್ಟ್ ಆಗುವಂತ ಪದಗಳನ್ನ ಯೂಸ್ ಮಾಡೋವಂಥದ್ದು. ಈಗ ಅಶ್ವಿನಿ ಮತ್ತೆ ಅವ್ರಿಗೆ ಮುದುಕಿ ಅಂತ ಅನ್ನೋ ಪದಗಳು, ಈ ತರ ಎಲ್ಲ ನಿಮಗೆ ಅವ್ರು ಹೇಳಿರುವಂತ ಯಾವ ಪದ ಹರ್ಟ್ ಆಗಿರುವಂತದ್ದು?
ಅದು ನನಗೆ ಆ ಥರ ಏನೋ ಪರ್ಸನಲ್ ಆಗಿ ಬಂದ್ಬಿಟ್ಟು ಹಾಗೆ ಹೀಗೆ ಅಂತೆಲ್ಲ ನನ್ಗೆ ಹೇಳಿಲ್ಲ. ಯಾಕಂದ್ರೆ ಅವನಿಗೆ ನಾನು ಯಾವಾಗ್ಲೂ ಹೇಳಿದ್ದೆ, ಕಾಮಿಡಿ ಎಲ್ಲ ನನ್ನ ಹತ್ರ ಮಾಡ್ಬೇಡ, ನನ್ನನ್ನ ಕೆಳಗಿಟ್ಟು ಮಾತಾಡೋದು ಎಲ್ಲ ನೋ, not with Rashika ಅಂತ ನಾನು ಮುಂಚೆನೇ ಹೇಳಿದ್ದೆ. ನೀವು ನೋಡಿರ್ಬೋದು, ಅವ್ನು ನನ್ನ ವಿಷಯದಲ್ಲಿ ಬಂದು ಕಾಮಿಡಿ ಮಾಡೋದು, ರೇಗ್ಸೋದು, ಈ ಥರದ್ದೆಲ್ಲ ಏನೂ ಮಾಡ್ತಿರ್ಲಿಲ್ಲ. ನನ್ಗೆ ಅದೆಲ್ಲ ಇಷ್ಟ ಆಗಲ್ಲ ಅಂತ ನಿಮ್ಗೆ ಮುಂಚೆನೇ ಗೊತ್ತಿತ್ತು. ಬಟ್ ಗಿಲ್ಲಿ ವಿಚಾರದಲ್ಲಿ ಅಂದ್ರೆ ಅವ್ನ್ ಒಂದ್ ವಿಚಾರ ಎಲ್ಲೋ ನಾನು ರಕ್ಷಿತಾ ಅವನು ರಜತ್ ಅವರೆಲ್ಲ ಕುತ್ಕೊಂಡು ಮಾತಾಡ್ತಿದ್ದಾಗ ರಕ್ಷಿತಾ ಕೇಳ್ತಾಳೆ, ಇನ್ ಕೇಸ್ ಮನೇಲಿ ಡಿಸರ್ವಿಂಗ್ ಅಂತ ಬಂದ್ರೆ ನಾನಾ ರಕ್ಷಿತಾ ನಾನಾ ಇಲ್ಲ ಕಾವ್ಯನ ಅಂತ ಬಂದ್ರೆ ನೀವ್ ಯಾರನ್ನ ಸೆಲೆಕ್ಟ್ ಮಾಡ್ತೀರಾ ಅಂತೆಲ್ಲ ಅಂದಾಗ ನಾವೇ ಹೇಳ್ತೀವಿ ಅವಾಗ, ಏ ಇಲ್ಲ ಕಾವ್ಯನೇ ಅವ್ನ್ ಸೆಲೆಕ್ಟ್ ಮಾಡೋದು ಅಂತ ಹೇಳಿರ್ತೀವಿ, ಓಕೆನಾ. ಅದನ್ನ ಅವ್ನ್ ತಗೊಂಡ್ ನಾಮಿನೇಟ್ ಮಾಡ್ತಾನೆ, ಇರೋ ಸತ್ಯನೇ ಅದು. ಅದನ್ನ ಅವನಲ್ಲಿ ಮಾತಲ್ಲಿ ಅದು ಎಷ್ಟು ಫನ್ ಆಗಿ ಹೋಗ್ತಿರತ್ತೆ ಕಾನ್ವರ್ಸೇಷನ್ ಅಂತ ಅಂದ್ರೆ, ಅವಾಗ ತಪ್ಪಾಗಿರೋ ಯಾಕೆ ಹಿಂಗೆ ಹೇಳ್ತೀಯ ಅಂತ ಅವ್ನ ಬಾಯಲ್ಲಿ ಎಲ್ಲೂ ಹೇಳಲ್ಲ ಅವನು, ಬಟ್ ನಾಮಿನೇಟ್ ಮಾಡಕ್ಕೆ ರೀಸನ್ ಯೂಸ್ ಮಾಡ್ತಾನೆ ಅವನು. ಅದು ನಂಗೆ ಸಿಕ್ಕಾಪಟ್ಟೆ ಹರ್ಟ್ ಆಯ್ತು.
ಒಂದು ವೇಳೆ ಗಿಲ್ಲಿ ಹೊರಗ್ ಬಂದ್ರೆ ಮಾತಾಡಿಸ್ತೀರಾ, ಮಾತಾಡ್ಸಲ್ವಾ?
ಮಾತಾಡಿಸ್ತೀನಿ, ಆ ಥರ ನಂಗೆ ಕೋಪ ಅಂತೆಲ್ಲ ಏನೂ ಇಲ್ಲ. ಆಬ್ವಿಯಸ್ಲಿ ಎಲ್ಲ ಸಿಕ್ಕರೆ ಹಾಗಿಲ್ಲಿ ಹೇಗಿದ್ಯಾ ಅಂತ ಕೇಳ್ತೀನಿ.